om shanti ಅಣ್ಣ.
om shanti.
ಇವತ್ತು ನಾವು ದಾನದ ಬಗ್ಗೆ ವಿಚಾರ ಮಾಡೋಣ. ದಾನ ಅನ್ನೋದಕ್ಕೆ ನಮ್ಮಲ್ಲಿ ಬಹಳ ದೊಡ್ಡ ಪರಂಪರೆ ಇದೆ. ಅದಕ್ಕೆ ತನಗೆ ಮಿಕ್ಕಿದ್ದನ್ನ ಕೊಡೋದು ಅಥವಾ ತನಗಿಲ್ಲದೆಯೂ ಇನ್ನೊಬ್ಬರಿಗೆ ಕೊಡೋದು. ಪ್ರಕೃತಿಯಲ್ಲಿ ಕೂಡ ಕಾಗೆ ಒಂದಗಳನ್ನ ನೋಡಿದ್ರೆ ಕೊಡತ್ತೆ. ಹಾಗೆ ವಚನಗಳಲ್ಲಿ ಜೇಡ್ರ ದಾಸಿಮಯ್ಯ ಹೇಳ್ತಾನೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೀನೆಂಬೆ ರಾಮನಾಥ ಅಂತ ಒಂದು ಮಾತು ಬರುತ್ತೆ. ಅಂದ್ರೆ ಈ ಪ್ರಕೃತಿಯನ್ನ ಭಗವಂತನ ದಯ ದಾನ ಅಂತ ನಾವು ದಯೆ ದಾನ ಅಂತ ತಿಳ್ಕೊಂಡಾಗ್ಲೆಲ್ಲ ಇದನ್ನ ಬಳಸುವುದ್ರಲ್ಲಿ ಒಂದು ಎಚ್ಚರ ನಮಗೆ ಕಾಣ್ತದೆ. ಅಲ್ಲದೆ ಇಸ್ಲಾಂ ಧರ್ಮ ಅಂತೂ ದಾನದ ಮಹತ್ವವನ್ನ ಹೇಳುತ್ತೆ. ಅಲ್ಲಿ ಇಸ್ಲಾಂ ಧರ್ಮದಲ್ಲಿ ಯಾರನ್ನಾದ್ರೂ ನೋಡಿ ಮುಗುಳು ನಗುವುದು ಕೂಡ ಒಂದು ದಾನ ಅನ್ನುವ ಉಲ್ಲೇಖ.
ದಾನ,
ಅದರಲ್ಲೊಂದು ಕತೆ ಬರುತ್ತೆ. ಒಬ್ಬಳು ವೇಶ್ಯೆ ಪಾಪ ದಾರಿಯಲ್ಲಿ ಬರ್ತಾ ಇರುವ ಒಂದು ನಾಯಿಗೆ ನೀರು ಕೊಟ್ಟದ್ದಕ್ಕೆ ಅವಳ ಪಾಪಗಳಿಂದ ಮುಕ್ತಳಾದಳು. ಈ ಎಲ್ಲ ಕಾರಣಗಳಿಗಾಗಿ ನಮ್ಮಲ್ಲಿಯೂ ನಮ್ಮ ಭಗವದ್ಗೀತೆಗಳ ಕಥೆಗಳು, ಮಹಾಭಾರತ ಕಥೆಗಳಲ್ಲಿ ದಾನವನ್ನು ವೈಭವೀಕರಿಸಿ ಅದನ್ನ ಉಲ್ಲೇಖಿಸಿ ಬಹಳಷ್ಟು ಮಾತುಗಳು ಬಂದಿವೆ. ಇದರ ಅರ್ಥ ನಮಗೆ ಒಂದು ನೆಲೆಯಲ್ಲಿ ಆಗಿದೆ. ಆದ್ರೆ ಈಗ ನಮಗೆ ಬೇಕಾಗಿರೋದು ಜ್ಞಾನದ ನೆಲೆಯಲ್ಲಿ ದಾನದ ಮಹತ್ವ ಏನು, ಅದನ್ನು ತಾವು ತಿಳಿಸಿಕೊಡ್ಬೇಕು.
ದಾನ ಧರ್ಮ ಅಂತ ಹೇಳಿ ಒಟ್ಟಿಗೆ ಒಟ್ಟಿಗೆ ಎರಡು ಪದವನ್ನು ಹೇಳ್ತಾರೆ.
ಎರಡು ಪದಗಳು ಒಟ್ಟಿಗೆ ಬರ್ತವೆ.
ಅಂದರೆ ಧರ್ಮ ಅಂತ ಹೇಳಿದರೆ ಒಳ್ಳೆಯ ಆಚರಣೆ ಅಂತ ಅರ್ಥ. ದಾನವು ಒಂದು ಒಳ್ಳೆಯ ಆಚರಣೆ ಎನ್ನುವ ಕಾರಣಕ್ಕಾಗಿ ದಾನ ಧರ್ಮ ಅಂತ ಹೇಳಿ. ದಾನ ಮಾಡುವುದು ನಾವು ನಮ್ಮ ಒಂದು ಧಾರ್ಮಿಕ ಆಚರಣೆ ಮಾತ್ರ ಅಲ್ಲ, ಅದು ಸಾಮಾಜಿಕವಾದ ಹೌದು, ಮತ್ತು ಆರ್ಥಿಕವಾದ ದೃಷ್ಟಿಯೂ ಅದರಲ್ಲಿ ಕಂಡು ಬರ್ತದೆ.
ಸಾಮಾಜಿಕ ಆಚರಣೆಯು ಹೌದು ಹೌದು ಇದೆ, ಕಂಡು ಬರ್ತದೆ.
ಮತ್ತು ಬೇರೆ ಬೇರೆ ರೀತಿಯ ದಾನಗಳಿವೆ. ಅನ್ನದಾನ, ಆಮೇಲೆ ವಸ್ತ್ರದಾನ,
ವಸ್ತ್ರದಾನ, ಭೂದಾನ, ಗೋದಾನ,
ಭೂದಾನ, ಗೋದಾನ, ಅದೆಲ್ಲ. ಈಗ ನೇತ್ರದಾನವನ್ನು, ದೇಹದ ಅಂಗಾಂಗಗಳನ್ನು ದಾನ ಮಾಡೋದು ಒಂದು ದಾನ ಅಂತ ಹೇಳಿ ಬರ್ತದೆ.
ನೇತ್ರದಾನ, ಈಗೀಗಂತೂ ದಾನ ಮಾಡೋದು ಇದೆ.
ದಾನದ ಈ ಒಂದು ಆಚರಣೆಯಲ್ಲಿ ಅದರ ಹಿಂದೆ ನಮ್ಮ ಹಿರಿಯರು, ಜ್ಞಾನಿಗಳು ಒಂದು ಒಳ್ಳೆಯ ತತ್ವವನ್ನು ಅಡಗಿಸಿಟ್ಟಿದ್ದಾರೆ. ಏನು ಅಂದರೆ, ಈಗ ಪ್ರಾರಂಭದಲ್ಲಿ ನೀವು ಹೇಳಿದ ಹಾಗೆ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ ಅಂತ ಹೇಳಿ ಭಗವಂತ ಏನು ದಾನ ಮಾಡಿದ್ದಾನೆ ಅದನ್ನು ನಾವು ಸ್ವೀಕರಿಸಿ ನಮ್ಮ ಬದುಕನ್ನು ಸಾಗಿಸ್ತಾ ಇದ್ದೀವಿ. ಹಾಗೆಯೇ ನಾವು ಈ ದಾನವನ್ನು ಸ್ವೀಕರಿಸಿದ ಈ ನಮ್ಮ ಬದುಕಿನಲ್ಲಿ ನಾವು ಅನ್ಯರಿಗೆ ದಾನ ಮಾಡುವಂತಹ ಒಂದು ಒಳ್ಳೆಯ ಆಚರಣೆಯನ್ನು ಬೆಳೆಸಿಕೊಳ್ಬೇಕು ಎನ್ನುವುದು ಅದರ ಒಂದು ತತ್ವ.
ಈ ದಾನದ ಮಹತ್ವ ಅನ್ನೋದು ನೀವು ಹೇಳಿದ ಹಾಗೆ ಸಾಮಾಜಿಕವೂ ಹೌದು, ಅದು ಆರ್ಥಿಕವೂ ಹೌದು.
ಹೌದು.
ಆದ್ರೆ ಜೊತೆಗೆ ಅದು ಆಧ್ಯಾತ್ಮಿಕ ಹೇಗೆ?
ಆಧ್ಯಾತ್ಮಿಕವಾಗಿ ದಾನದ ಒಂದು ಸ್ವರೂಪವೇ ಭಿನ್ನವಾಗಿದೆ. ಇಲ್ಲೆಲ್ಲ ದಾನ ಮಾಡುವಾಗ ಇನ್ನೊಬ್ಬರಿಗೆ ಉಪಕಾರ ಮಾಡೋದು, ಹಾಗೆ ತನ್ನಲ್ಲಿ ಇದ್ದದ್ದನ್ನು ಇನ್ನೊಬ್ಬರಿಗೆ ಕೊಡುವಂಥ ಒಂದು ತ್ಯಾಗ ಭಾವನೆಯನ್ನು ಬೆಳೆಸುವಂತಹದ್ದು, ಹಾಗೆ ನನ್ನದು ಎನ್ನುವ ಈ ಸ್ವಾರ್ಥ ಭಾವನೆಯನ್ನು ಕಡಿಮೆ ಮಾಡಲಿಕ್ಕೆ ನಿಸ್ವಾರ್ಥವಾದಂತಹ ಒಂದು ಆಚರಣೆಯನ್ನು ಮಾಡುವಂತಹದ್ದು, ಇದನ್ನು ನಾವು ಈ ದಾನದ ಒಂದು ಕ್ರಿಯೆ ಕರ್ಮದಲ್ಲಿ ಕಾಣ್ತಾ ಇದ್ದೇವೆ. ಇಲ್ಲಿ ನಮಗೆ ಮುಖ್ಯವಾದದ್ದು ಭೌತಿಕವಾದ ವಸ್ತುರೂಪದ ದಾನಕ್ಕಿಂತ ನಮ್ಮಲ್ಲಿ ಯಾವ ಒಂದು ಗುಣ ಇದೆ ಆ ಗುಣವನ್ನು ನಾವು ಬೆಳೆಸಿಕೊಳ್ಳುವಂತಹ ಒಂದು ಅಭ್ಯಾಸವನ್ನು ನಾವಿಲ್ಲಿ ಕಾಣ್ತೇವೆ. ನಮ್ಮಲ್ಲಿ ಪರೋಪಕಾರ ಗುಣ ಬೆಳಿಬೇಕು, ತ್ಯಾಗ ಭಾವನೆ ಬೆಳಿಬೇಕು, ನಿಸ್ವಾರ್ಥ ಭಾವ ಬೆಳಿಬೇಕು.
ಬೆಳಿಬೇಕು, ತ್ಯಾಗ ಹೌದು, ಬೆಳಿಬೇಕು,
ಇದರಿಂದ ಯಾರಿಗೆ ಪ್ರಯೋಜನ? ನಮಗೇ ಪ್ರಯೋಜನ.
ನಮಗೆ ಪ್ರಯೋಜನ.
ನಮ್ಮ ಮನಸ್ಸು ನೆಮ್ಮದಿಯಿಂದ ಇರ್ತದೆ, ನಾವು ನೆಮ್ಮದಿ ಜೀವನವನ್ನು ಮಾಡ್ತೇವೆ, ಸಾರ್ಥಕ ಜೀವನವನ್ನು ಮಾಡ್ತೇವೆ.
ಹೌದು,
ಆದ್ದರಿಂದ ದಾನದ ಹಿಂದೆ ಇರುವಂತಹ ಮುಖ್ಯವಾದಂತಹ ತತ್ವ ಇದು. ಆದರೆ ಇನ್ನೊಂದು ರೀತಿಯಲ್ಲಿ ವಿಚಾರ ಮಾಡಿದಾಗ ವಸ್ತು ರೂಪದಿಂದ ನಾವು ಇನ್ನೊಬ್ಬರಿಗೆ ಕೊಟ್ಟು ಅದು ಮುಗಿಯುವುದು ಅಂತ ಇಲ್ಲ.
ಮುಗಿಯೋದಂತಿಲ್ಲ,
ಯಾಕಂದರೆ ಒಬ್ಬ ವ್ಯಕ್ತಿಗೆ ನಾವು ಎಷ್ಟು ಕೊಟ್ಟರೂ ಕೂಡ ಅವನಿಗೆ ಸಾಕಾಗುವುದಿಲ್ಲ.
ಸಾಕಾಗೋದಿಲ್ಲ.
ಅದರ ಬದಲು ಅವನು ತಾನು ತನಗೆ ಅಗತ್ಯವಿದ್ದದ್ದು ಏನಿದೆ ಅದನ್ನು ತಾನೇ ಪಡಿಬೇಕು, ತಾನೇ ಗಳಿಸಬೇಕು.
ಮತ್ತೆ ಇನ್ನೊಂದೇನು ಅಂದ್ರೆ, ಒಬ್ಬ ವ್ಯಕ್ತಿಗೆ ವಸ್ತುವಿನ ಮೂಲಕ ಅವನನ್ನ ಸಂತೃಪ್ತಗೊಳಿಸುವುದಕ್ಕೆ ನಮ್ಗೆ ಸಾಧ್ಯವೂ ಇಲ್ಲ.
ಸಾಧ್ಯವೂ ಇಲ್ಲ.
ಮತ್ತು ಅಂತ ಅಪಾತ್ರರಿಗೆ ದಾನ ಮಾಡಬಾರ್ದು ಅಂತಲೇ ಶಾಸ್ತ್ರ ಹೇಳ್ತದೆ.
ಇದೆ ಇದೆ
ಯಾರಿಗೆ ಮಾಡ್ಬೇಕು? ಸತ್ಪಾತ್ರೆ. ಆದ್ರೆ ನೀವು ಹೇಳಿದ ಹಾಗೆ ವಸ್ತು ರೂಪ ಅಲ್ಲದ ದಾನವನ್ನ ನಾವು ಯಾರಿಗೂ ಮಾಡಬಹುದು.
ಹೌದು, ಮಾಡಬಹುದು. ಅದರಿಂದ ಈಗ ನಾವು ವಸ್ತು ರೂಪದಲ್ಲಿ ಮಾಡ್ತಾ ಬಂದ ಹಾಗೆ ಈಗ ಹಣವನ್ನು ಕೊಡ್ತೇವೆ ಅಥವಾ ಊಟವನ್ನು ಹಾಕ್ತೇವೆ ಅಥವಾ ಇನ್ಯಾವುದೋ ವಸ್ತುಗಳನ್ನು ಕೊಡ್ತಾ ಬರ್ತೇವೆ ಅಂತ ಆದಾಗ ಅವನನ್ನು ಆಲಸ್ಯನ್ನಾಗಿ ಮಾಡ್ಬೋದು. ನಮಗೆ ದಾನ ಸಿಗ್ತದಲ್ಲ, ಆಗ ನಾವು ಇನ್ನು ದುಡಿಬೇಕಾಗಿಲ್ಲ ಎನ್ನುವ ರೀತಿಯ ಒಂದು ಆಲಸ್ಯ ಪ್ರವೃತ್ತಿ ಅವನು ಮನುಷ್ಯನಲ್ಲಿ ಬೆಳೆಯಬಹುದು. ಬಹಳ ಸಹಜ.
ಯಾರೂ ಕೂಡ ಕಷ್ಟ ಬೇಡಂಬಾಸೆ, ಕಡು ಸುಖವ ಕಾಂಬಾಸೆ, ಯಾರು ಕಷ್ಟಪಡಲಿಕ್ಕೆ ತಯಾರಿಲ್ಲ.
ಕಡು ಸುಖವ ಕಾಂಬಾಸ್
ಅದು ಮನುಷ್ಯ ಪ್ರವೃತ್ತಿ ಅದಷ್ಟೇ. ಆದರೆ ಇದಕ್ಕೆ ನಾವು ಕಾರಣ ಆಗಬಾರ್ದು.
ಅಲ್ಲ.
ಅದರ ಬದಲು ಅವನಲ್ಲಿಯೂ ಒಳ್ಳೆಯ ಗುಣಗಳು ಬೆಳೆಯುವ ಹಾಗೆ ಅದಕ್ಕೆ ನಾವು ಏನು ಮಾಡಬೇಕು ಎನ್ನುವುದರ ಬಗ್ಗೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿಯೂ ಕೂಡ ಬಹಳ ಒಳ್ಳೆಯ ಒಂದು ಜ್ಞಾನದ ಅಭ್ಯಾಸವನ್ನು ಮಾಡಿಸ್ತಾರೆ.
ಹೌದು ಹೌದು. ಈಗ
ನಾವು ಜ್ಞಾನವನ್ನು ನೀಡುವ ಸಮಯದಲ್ಲಿ ಅವನು ಅರಿವನ್ನು ಪಡೆಯುತ್ತಾನೆ. ಅರಿವನ್ನು ಪಡೆಯುವುದರ ಜೊತೆಗೆ ಅವನು ಗುಣವನ್ನು ಕೂಡ ಬೆಳೆಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅರಿವು ಇಲ್ಲದ ಗುಣ ಇಲ್ಲ, ಜ್ಞಾನ ಇಲ್ಲದ ಗುಣ ಇಲ್ಲ. ಆದ್ದರಿಂದ ನಾವು ಮೊದಲು ಮಾಡಬೇಕಾದದ್ದು ಜ್ಞಾನದಾನ. ಜ್ಞಾನದಾನವನ್ನು ಮಾಡುವಂತಹದ್ದು ಬಹಳ ಮುಖ್ಯವಾದದ್ದು. ಆದರೆ ಒಬ್ಬರಿಗೆ ಜ್ಞಾನದಾನ ಮಾಡಬೇಕಾದ್ರೆ ಮೊದಲು ನಾವು ಜ್ಞಾನವನ್ನು ತಿಳಿದಿರಬೇಕಾಗ್ತದೆ. ನಾವು ಜ್ಞಾನವನ್ನು ಮೊದಲು ಅಭ್ಯಾಸ ಮಾಡ್ಕೊಳ್ಬೇಕಾಗ್ತದೆ. ಜ್ಞಾನದಿಂದ ನಾವು ಸಂಪನ್ನರಾಗಬೇಕಾಗ್ತದೆ. ಆ ಜ್ಞಾನವನ್ನು ತಿಳ್ಕೊಳ್ಳೋದು ಕೂಡ ಸುಲಭ. ಆ ಜ್ಞಾನದಲ್ಲಿ ಸತ್ಯಜ್ಞಾನ ಅಂತ ಹೇಳಿದರೆ ಆತ್ಮಜ್ಞಾನ. ಎಲ್ಲ ಎಲ್ಲವನ್ನರಿತು ಫಲವೇನಯ್ಯ ತನ್ನ ತಾನರಿಯಬೇಕಲ್ಲದೆ ಅಂತ ಹೇಳಿ ಒಂದು ವಚನಕಾರರು ಹೇಳ್ತಾರೆ. ಆ ರೀತಿಯಲ್ಲಿ ನಮ್ಮನ್ನು ನಾವು ತಿಳಿದುಕೊಂಡಾಗ ನಾವು ನಮ್ಮ ಬಗ್ಗೆ, ಆತ್ಮಜ್ಞಾನದ ಬಗ್ಗೆ ಇನ್ನೊಬ್ಬರಿಗೆ ಹೇಳಲಿಕ್ಕೆ ನಾವು ಸಮರ್ಥರ, ಯೋಗ್ಯರಾಗ್ತೇವೆ. ಅದೇ ರೀತಿಯಲ್ಲಿ ಪರಮಾತ್ಮ ಜ್ಞಾನ, ಪರಮಾತ್ಮ ಸಂಬಂಧವನ್ನು ಬೆಳೆಸುವಂತಹ ಯೋಗದ ಜ್ಞಾನ, ಒಳ್ಳೆಯ ಚಾರಿತ್ರ್ಯವನ್ನು ಬೆಳೆಸುವಂತಹ ಜ್ಞಾನ ಇದು, ಒಳ್ಳೆಯ ಗುಣಸಂಪನ್ನರಾಗುವಂತಹ ಜ್ಞಾನ, ಶಾಂತಿ, ಪವಿತ್ರತೆ, ಆನಂದ, ಪ್ರೀತಿ, ದಯೆ, ಸಮಾನತೆ, ತ್ಯಾಗ, ಸಹನೆ, ಇಂತಹ ಒಳ್ಳೊಳ್ಳೆಯ ಗುಣಗಳನ್ನು ಬೆಳೆಸಿಕೊಳ್ಳುವಂತಹ ಈ ಜ್ಞಾನ, ಇದನ್ನು ನಾವು ಮೊದಲು ಬೆಳೆಸಿಕೊಳ್ಬೇಕು.
ನಾವು ಬೆಳೆಸ್ಕೊಳ್ಬೇಕು.
ಇನ್ನೊಬ್ಬರಿಗೆ ಹೇಳಬೇಕಾದ್ರೆ ಮೊದಲು ನಾವು ಅದರಲ್ಲಿ ಸಂಪನ್ನರಾಗಬೇಕು. ಸಂಪನ್ನರಾಗುವುದು ಎರಡು ರೀತಿಯಲ್ಲಿ. ಒಂದು, ನಾವು ಅದನ್ನು ಅಧ್ಯಯನ ಮಾಡ್ತಾ ಮಾಡ್ತಾ ಸಂಪನ್ನರಾಗ್ತೇವೆ, ನಮ್ಮ ಜೀವನದಲ್ಲಿ ಅಳವಡಿಸ್ತಾ ಬಂದ ಹಾಗೆ ಸಂಪನ್ನರಾಗ್ತೇವೆ. ಇನ್ನೊಂದು, ಇನ್ನೊಬ್ಬರಿಗೆ ಹೇಳ್ತಾ ಹೇಳ್ತಾ ಬಂದ ಹಾಗೆ, ಇನ್ನೊಬ್ಬರಿಗೆ ಜ್ಞಾನ ದಾನ ಮಾಡ್ತಾ ಬಂದ ಹಾಗೆ ನಾವು ನಮ್ಮಲ್ಲಿಯೂ ಜ್ಞಾನ ಬೆಳೀತಾ ಹೋಗ್ತದೆ, ಬೆಳೀತಾ ನಮ್ಮಲ್ಲಿ ಸ್ಪಷ್ಟ ಆಗ್ತದೆ.
ಈಗ.